ಹಲೋ ಹಾಯ್ ನಮಸ್ತೆ. ನಾನಿವತ್ತು ಫ್ರೈಡೇ ಏಳುವರೆಗೆ ವೀಡಿಯೋ ಮಾಡೋಣ ಅಂತಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ಏನು ಮಾಡೋದು ಅಂತ ನೋಡ್ತಾ ಇದ್ದಾಗ ಈಗ ನಾನು ಸ್ವಲ್ಪ ರೈಸ್ಗೆ ಇಟ್ಟಿದ್ದೀನಿ, ಸ್ವಲ್ಪ ಮೊಸರು ಐತೆ, ಬೆಳಗ್ಗೆ ಮಾಡಿರೋ ಪಲಾವ್ ಸ್ವಲ್ಪ ಐತೆ. ಈಗ ಮಕ್ಕಳಿಗೆ ಸ್ವಲ್ಪ egg rice ಏನಾದರೂ ಮಾಡಿಕೊಡೋಣ, ನಾಲ್ಕು ಮೊಟ್ಟೆ ಇದೆ ಅಂತಂದ್ಬಿಟ್ಟು ಎಗ್ ರೈಸ್ಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಪಾತ್ರೆ ಸಿಂಕಲ್ಲಿ ಹಾಗೆ ಇದೆ. ನಾನು ಶಾಪಿಂದ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು, ತೊಳೆದಿರೋ ಪಾತ್ರೆ ಎತ್ತಿಕ್ಬೇಕು. ಸೊ ನನ್ನ ಚಿಕ್ಕ ಮಗ ಹೋಮ್ವರ್ಕ್ ಮಾಡ್ತಿದ್ದಾನೆ. ಸೊ ದೊಡ್ಡವನು ಬಂದುಬಿಟ್ಟು ಏನೋ ಕ್ರಾಫ್ಟ್ ಕೊಟ್ಟು ಕೊಟ್ಟಿದ್ದಾನೆ ಅಂತಂದ್ಬಿಟ್ಟು ಎಲ್ಲ ಪ್ರಿಂಟ್ ತೆಗಿತಾ ಇದ್ದಾನೆ. ಇವತ್ತು ನಾನು ದೊಡ್ಡ ಮಗ ನಾನು egg rice ಮಾಡ್ತೀನಿ ಮಮ್ಮಿ, ನೀನು ರೈಸ್ ಮಾಡಿಕೊಡು ಅಂತಂದ. ಸೊ ಅದಕ್ಕೆ ಕಾಮಿಡಿ ಆಗಿರುತ್ತೆ ಅಂತಂದ್ಬಿಟ್ಟು ನಾನು ವೀಡಿಯೋ ಮಾಡೋಣ ಅಂತ ಸರಿ ಮಾಡಪ್ಪ ಅಂತಂದ್ಬಿಟ್ಟು ಹೇಳಿದ್ದೀನಿ. ಅವನು ಯಾವ ರೀತಿ egg rice ಮಾಡ್ತಾನೆ, ತುಂಬ ಚೆನ್ನಾಗಿ ಮಾಡ್ತಾನೆ ಸ್ನೇಹಿತರೆ. ಅವನು egg rice, fried rice ಈ ರೀತಿ ಫಾಸ್ಟ್ ಫುಡ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ ಅವನಿಗೆ. ಸೊ ಫ್ರೈಡೆ ಆಗಿರೋದ್ರಿಂದ ಬಂದು ದೀಪ ಹಚ್ಚಿ ನಾನು ಎಗ್ ರೈಸ್ಗೆಲ್ಲ ಪ್ರಿಪೇರ್ ಮಾಡಿಕೊಟ್ಟಿದ್ದೆ. ಅವನು ಎಲ್ಲ ಈಗ ಮಾಡ್ತಾ ಇದ್ದಾನೆ ನೋಡಿ, ಯಾವ ರೀತಿ ಮಾಡ್ತಾನೆ ನೀವೇ ನೋಡಿ.
ಇವತ್ತು egg rice ಮಾಡ್ತಿದ್ದಾನೆ. ಸ್ವಲ್ಪ ಜಾಗ ಬಿಡಿ ಸರ್.
ಮೊಸರನ್ನ ಏನಾದರೂ ಬೇಕಾ?
ಹ್ಞೂ ಹ್ಞೂ
ಬೇಡಲ್ಲ? ಸಾಕಲ್ಲ?
ಹ್ಞೂ ಏನದು?
ಧನಿಯಾ ಪುಡಿ, ಗರಂ ಮಸಾಲ.
ಸ್ವಲ್ಪ ಜಾಸ್ತಿ ಹಾಕ್ಬೇಡದು ಸ್ಮೆಲ್ಲು.
ಓಪನ್ ಮಾಡಿಲ್ವಲ್ಲ?
ಇನ್ನು ಸ್ವಲ್ಪ ಹಾಕು. ಹ್ಞೂ.
ಇರಿ, ಇದ್ರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಕಲರ್ ಹಂಗೋಗ್ಬಿಟ್ಟಿರ್ತೈತೆ.
బాగా పొగరండి, ఇది కరెక్ట్. ఇక్కడ వరకు.